ಆತ್ಮೀಯ ಸ್ನೇಹಿತರೆ, 2024ರ ವಿಧಾನ ಪರಿಷತ್ ಪದವೀಧರ ಚುನಾವಣೆಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಶ್ರೀಯುತ ರಾಮೋಜಿಗೌಡರವರು ಚುನಾವಣೆಗೆ ನಿಲ್ತಾ ಇದ್ದಾರೆ. ರಾಮೋಜಿಗೌಡರು ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ. ರಾಮೋಜಿಗೌಡರು ಜೀವನದಲ್ಲಿ ಅಪಾರ ಕಷ್ಟಗಳನ್ನು ಅನುಭವಿಸಿ ಅವರು ಇವತ್ತು ಸಾವಿರಾರು ಜನಕ್ಕೆ ಊಟವನ್ನು ಕೊಡ್ತಾ ಇದ್ದಾರೆ, ಸಾವಿರಾರು ಜನಕ್ಕೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿ ಕೇವಲ 1400 ಓಟುಗಳಿಂದ ಮಾತ್ರ ಅವರು ಸೋಲನ್ನು ಅನುಭವಿಸಿದ್ದಾರೆ. ಈ ವರ್ಷ ನಡೆಯುವಂತಹ ಚುನಾವಣೆಯಲ್ಲಿ, ಜೂನ್ನಲ್ಲಿ ನಡೆಯುವಂತಹ ಚುನಾವಣೆಗೆ ಬಹಳ ಉತ್ತಮವಾಗಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. 100ಕ್ಕೆ 100 ಭಾಗ ಅವರು ಈ ಸರಿ ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ಒಂದು ನಮಗೆಲ್ಲರಿಗೂ ಸಹ ಒಂದು ಕಾನ್ಫಿಡೆನ್ಸ್ ಇದೆ ಅವರ ಮೇಲೆ. ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಅವರು ಉದ್ಯೋಗವನ್ನು ನೀಡಿದ್ದಾರೆ. ಸಾವಿರಾರು ಜನ ವ್ಯಕ್ತಿಗಳು ಅವರಲ್ಲಿ ಒಳ್ಳೆಯ ಸಹಾಯವನ್ನು ಪಡೆದಿದ್ದಾರೆ. ಅದರಲ್ಲಿ ಸಹ ನಾನು ಸಹ ಒಬ್ಬ. ನಾವೆಲ್ಲರೂ ಸಹ ಈ ಸಾರಿ ಅವ್ರನ್ನ ಬಹುಮತದಿಂದ ಅವರನ್ನು ಗೆಲ್ಲಿಸಬೇಕು. ಆ ಗೆಲುವು ಸುಮಾರು 30 ವರ್ಷಗಳ ಕಾಲ ಆ ಗೆಲುವು ಹಾಗೇ ಇರಬೇಕು ಅವರು. ಅಂತಹ ಗೆಲುವನ್ನು ನಾವು ಇವತ್ತು ಮಾಡ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆತ್ಮೀಯ ಸ್ನೇಹಿತರೆ, ರಾಮೋಜಿಗೌಡರು ಒಂದು ಕಲ್ಪವೃಕ್ಷ. ಅವ್ರು ಯಾವತ್ತೂ ಸಹ ಸದಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋರು. ಅವರು ಯಾರಿಗೂ ಸಹ ಕೆಟ್ಟದನ್ನು ಬಯಸುವಂತಹ ವ್ಯಕ್ತಿ ಅಲ್ಲ ಅವರು. ಅಂತಹ ವ್ಯಕ್ತಿ ಇವತ್ತು ನಮ್ಮೆಲ್ಲರದು ಒಂದು ಜೀವನಕ್ಕೆ ಆಧಾರ ಸ್ತಂಭ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಸಹ ನಮ್ಮ ರಾಮೋಜಿಗೌಡರಿಗೆ, ನಮ್ಮ ಅಣ್ಣನವರಿಗೆ ತಾವೆಲ್ಲರೂ ಬಹುಮತದಿಂದ ನಾವು ಗೆಲ್ಲಿಸ್ಕೊಡ್ಬೇಕು, ನಮ್ಮೆಲ್ಲ ಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಸಹ ಅವರನ್ನು ಗೆಲ್ಸ್ಕೊಂಡ್ಲೇಬೇಕಂತೇಳಿ ನಾವೆಲ್ಲ ಪಣ ತೊಡಬೇಕು, ಹಠ ತೊಡಬೇಕು. ಆಗ ಮಾತ್ರ ನಾವೆಲ್ಲರೂ ಸಹ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮಗೆಲ್ಲರೂ ಸಹ ರಾಮೋಜಿಗೌಡರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳು.